Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ಮನೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ಮಂಡೇ ವ್ಲಾಗ್ನ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋಣ. ಸೊ ಯಾರನ್ನ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಈ ವಿಡಿಯೋ ನನ್ನ ಇಷ್ಟ ಆದರೆ ವಿಡಿಯೋ ಕಡೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ let's go friends. ಇವತ್ತು ಫಸ್ಟು ಗಿಡಕ್ಕೆ ನೀರು ಹಾಕ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಗಿಡಕ್ಕೆ ನೀರು ಹಾಕಿ ಬರ್ತೀನಿ. ಆಮೇಲೆ ಇವತ್ತು ತುಂಬಾ ಕೆಲಸ ಇದೆ ಮನೆಯಲ್ಲಿ. ನಿನ್ನೆ ಮನೆಯೆಲ್ಲ ಕೆಲಸ ಜಾಸ್ತಿ ಮಾಡಲೇ ಇಲ್ಲ. ಬನ್ನಿ ಇವತ್ತಿನ ಕೆಲಸ ಫಸ್ಟು ಗಿಡಕ್ಕೆ ನೀರು ಹಾಕಿ ಆಮೇಲೆ ಬೇರೆ ಕೆಲಸನ ಮಾಡ್ಕೊಳ್ಳೋಣ. ಸ್ನಾನಕ್ಕೆ ನೀರು ಕೂಡ ಇಟ್ಟಿದ್ದೀನಿ. ಗಿಡಕ್ಕೆ ನೀರು ಹಾಕಿ ಟೀ ಕುಡಿದ್ಬಿಟ್ಟು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಕಸ ಗುಡಿಸಿ ಮನೆ ಒರೆಸಿ ಅಡುಗೆ ಮಾಡಬೇಕು. ಸೊ ಅಷ್ಟೆಲ್ಲ ಕೆಲಸ ಇದೆ, ಅದೆಲ್ಲ ಕೆಲಸನ ಮುಗಿಸೋಣ ಇವತ್ತು. ಸೊ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫಸ್ಟ್ ಗಿಡಕ್ಕೆ ನೀರು ಹಾಕೋಣ. ನೋಡಿ, ಇಷ್ಟು ನೀರು ತುಂಬಿ ಇಟ್ಕೊಂಡಿದ್ದೀನಿ. ಫಸ್ಟು ಗಿಡಕ್ಕೆ ನೀರು ಹಾಕಿ ಒಂದೊಂದಾಗಿನ ಕೆಲಸ ಮಾಡ್ಕೋಬೇಕು. ನಿನ್ನೆ ಅಂತೂ ಬೇಗ ಮಲಗಿಬಿಟ್ಟಿದ್ವಿ, 8 ಗಂಟೆಗೆ ಒಳಗಡೆ ಮಲಗಿದ್ವಿ. ಇವತ್ತು 12 1 ಗಂಟೆ ಆಗುತ್ತೆ ಮಲ್ಕೊಳ್ಳೋದಕ್ಕೆ. ಚೇತು ಏನೋ ಪ್ರಾಜೆಕ್ಟ್ ಮಾಡ್ತಾಯಿದ್ದಾನೆ. ಮತ್ತು ಬಟ್ಟೆ ಎಲ್ಲ ಒಣಗಾಕಿರೋದೆಲ್ಲ ಎತ್ತಿಕ್ಕೋಬೇಕು, ಮಡಿಸ್ಬೇಕು. ಸೊ ಇದೆಲ್ಲ ಆಚೆ ಮೈನ್ ಡೋರ್ ಹತ್ರ ಕ್ಲೀನ್ ಮಾಡಿ ರಂಗೋಲಿ ಕೂಡ ಹಾಕಬೇಕು. ಸೊ ಬನ್ನಿ, ನೀಟಾಗೇನೆ ಇದೆ, ರಂಗೋಲಿ ಏನು ಹಾಕಲ್ಲ, ಕಸ ಗುಡಿಸಿ ಮನೆ ಒರೆಸ್ಬಿಡ್ತೀನಿ. ಇಲ್ಲಿ ನೈಟ್ ಮಳೆ ಬರ್ಬೋದು ಮೋಸ್ಟ್ಲಿ. ಬನ್ನಿ ಇವಾಗ ಗಿಡಕ್ಕೆ ನೀರು ಹಾಕೋಣ. ನೋಡಿ, ಇದೆ ಹಲಸಿನ ನನ್ನ ಗಿಡ. ಹಲಸಿನ ಹಣ್ಣು ಬೀಜ ಹಾಕಿದ್ದೆ ಅವತ್ತು, ಫುಲ್ ಮೊಳಕೆ ಬಂದಿದೆ. ತೋತಾಪುರಿ ಮಾವಿನ ಹಣ್ಣಿಗೆ ಜ್ಯೂಸನ್ನ ಮಾಡ್ಕೋತಾ ಇದ್ದೀವಿ ಇವತ್ತು. ಸೊ ಡೈಲಿ ಅವಾಗವಾಗ ಮಾಮೂಲಿ ಮ್ಯಾಂಗೋ ಜ್ಯೂಸನ್ನ ಮಾಡ್ಕೋತಾ ಇದ್ವಿ. ಇವತ್ತು ತೋತಾಪುರಿ ಹಣ್ಣು ಮೊನ್ನೆ ತೋರಿಸಿದ್ನಲ್ವ, ಅದೇ ಹಣ್ಣು ಒಂದಿತ್ತು. ತುಂಬ ಹೊಟ್ಟೆ ಹಸಿತಾ ಇದೆ. ಫಸ್ಟು ಜ್ಯೂಸ್ ಮಾಡ್ಕೊಡೋದ್ಬಿಟ್ಟು ಆಮೇಲೆ ಕೆಲಸ ಮಾಡೋಣ ಅಂತೇಳಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಮ್ಯಾಂಗೋನ ಕ್ಲೀನಾಗಿ ಪಲ್ಪ್ ಮಾತ್ರ ಹಾಕಿ ಒಂದು 5 ಈ ಸ್ಪೂನಿಂದ ಒಂದು 5 ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇಷ್ಟು ಮ್ಯಾಂಗೋ, ಒಂದು ಸಕ್ಕರೆ 5 ಸ್ಪೂನು. ಮತ್ತು ಇವಾಗ ನಮ್ಗೆ ಎಷ್ಟು ಬೇಕು ನೀರು ನೋಡಿಕೊಂಡು ನೀರು ಹಾಕ್ಕೋತೀನಿ. ನಾನು ನಾರ್ಮಲ್ ವಾಟ್ರೇ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನು ಫಸ್ಟ್ ಮಿಕ್ಸಿ ಮಾಡ್ಕೋತೀನಿ ಬನ್ನಿ.
ಆಡಿ ನೋಡಿ, ಆಯಿತು ರುಬ್ಕೊಂಡಿದ್ದು. ನೋಡಿ ಎಷ್ಟು ತಿಕ್ಕಾಗಿದೆ ಒಂದೇ ಮ್ಯಾಂಗೋ ಹಣ್ಣಲ್ಲಿ. ನೀವು ಇದೇ ಅಂಗಡಿಯಲ್ಲಿ ತೊಗೊಂಡ್ರೆ ಒಂದು ಹಣ್ಣಿಗೆ 50 ರೂಪಾಯಿ ತಗೋತಾರೆ. ನೋಡಿ, ನ್ಯಾಚುರಲ್ ಆಗಿ ಯಾವ ರೀತಿ
ಪಾನಿ ಪಡ್ತಾ ಪಾನಿ
ಸೂಪರಾಗಿರುತ್ತೆ.
ಪಾನಿ.
ನೋಡಿ, ರೆಡಿ ಆಯಿತು ಫ್ರೆಂಡ್ಸ್. ಈ ರೀತಿ ಮ್ಯಾಂಗೋ ತೋತಾಪುರಿ ಮ್ಯಾಂಗೋ ಹಣ್ಣಿನ ಜ್ಯೂಸು 4 ಗ್ಲಾಸ್ ಆಗುವಷ್ಟಾಯಿತು. ನೋಡಿ, ಇನ್ನೂ ಇಷ್ಟಿದೆ ಮಿಕ್ಸಿಯಲ್ಲಿ. ಸೂಪರಾಗಿರುತ್ತೆ. ಒಂದೊಂದು ಗ್ಲಾಸ್ ಜ್ಯೂಸ್ ಕುಡಿದ್ರೆ ಸಾಕು, ಊಟನೇ ಬೇಡ, ಅಷ್ಟು ಟೇಸ್ಟಿಯಾಗಿರುತ್ತೆ. ಎಲ್ಲರಿಗೂ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ ಅಲ್ವಾ? ಸೊ ಮ್ಯಾಂಗೋ ಅಲ್ಲಿ ನಾನಾ ರೀತಿ ಐಟಮ್ಸ್ಗಳನ್ನ ಮಾಡ್ಕೋಬೋದು. ಇವಾಗ ಸೀಸನ್ ಇದೆ, ಸೀಸನಲ್ಲಿ ಯಾವ ಫ್ರೂಟ್ ಬರುತ್ತೋ ಸೊ ಅದ್ರ ಜ್ಯೂಸನ್ನ ಮಾಡ್ತಾಯಿರ್ತೀನಿ ನಾನು. ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಇವತ್ತು ತೋತಾಪುರಿ ಮ್ಯಾಂಗೋ ಹಣ್ಣಿನ ಜ್ಯೂಸ್ ರೆಸಿಪಿ ನೋಡ್ಕೊಂಡ್ರಲ್ವ? ನೋಡಿ ನೋಡಿ, ಪಾಪು ಸ್ನಾನ ಆಯಿತು, ಬಟ್ಟೆ ಹಾಕ್ತಾಯಿದ್ದೀನಿ. ಅಲ್ಲಿ ಓಡೋದು ಇಲ್ಲಿ ಓಡೋದು ಮಾಡ್ತಾಯಿದ್ದಾನೆ. ಬಾ ಚಿನ್ನಿ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದ್ದಾನೆ. ಯಾವ ಕಲರ್ ಚಿನ್ನಿ ಇದು? ನೀನು ಶರ್ಟ್ ಹಾಂ
Red colour, red colour,
ಏನು colour?
red colour.
Very good. ಎಲ್ಲ ಕಲರ್ ಬಗ್ಗೆ ಗೊತ್ತಿದೆ, ಎಲ್ಲ ಕಲರು ಹೇಳ್ತಾನೆ ಅವನು ಯಾವ ಕಲರ್ ಅಂತ ಹೇಳಿ.
Yellow.
ಬನ್ನಿ, ಸರಿಯಾಗಿ ನಿಂತ್ಕೊ. ಬನ್ನಿ ಫ್ರೆಂಡ್ಸ್, ಇವಾಗ ಪಾಪುಗೆ ರೆಡಿ ಮಾಡಾಯಿತು. ಇವಾಗ ಅವನಿಗೆ ರಾಗಿ ತಿನ್ನಿಸ್ಬಿಡ್ತೀನಿ. ಅಡುಗೆ ಆಗೋದು ಲೇಟ್ ಆಗುತ್ತೆ, ಅದಕ್ಕೆ ಬೀಳ್ತೀಯಾ ಬೀಳ್ತೀಯಾ ಬೀಳ್ತೀಯ ಅಂತ ಹೇಳಲಿಲ್ಲ ನಾನು.
ಕಿತ್ತೆ ಕಿತ್ತೆ.
ಕಿತ್ತ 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 ಕಿತ್ತ. ಹಾಯ್ ಮಾಡಿ ಎಲ್ಲರೂ, ಹಾಯ್. ನೋಡಿ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಎಲ್ಲನೂ ನೀರು ಹಾಕಿ ಇಟ್ಟಿದ್ದೀನಿ. ಅಂಜಲಿ ಎಲ್ಲ ಪಾತ್ರೆಗಳು ವಾಶ್ ಮಾಡ್ಕೊತಾ ಇದ್ದಾಳೆ. ಅವಳು ಪಾತ್ರೆ ವಾಶ್ ಮಾಡಿ ಬಟ್ಟೆ ಮಾಡಿ ಸಿಗ್ತಾಳೆ. ನಾನು ಅಷ್ಟರಲ್ಲಿ ಪಾಪುಗೆ ತಿನ್ನಿಸ್ತೀನಿ. ರಾಗಿ ಮಾಡಿಟ್ಟಿದ್ದೀನಿ. ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಂಥೇಳಿ ಫಸ್ಟ್ ಅವನಿಗೆ ರಾಗಿ ಮಾಡಿದ್ದೀನಿ, ತಿನ್ನಿಸಿ ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಆಚೆ ಕಸ ಗುಡ್ಸೋಕೆ ಇವಾಗ ಬಂದಿದ್ದೀನಿ. ಸ್ನಾನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಆಚೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಇಲ್ಲೆಲ್ಲ ಒರೆಸಿ ಆಮೇಲೆ ಮನೆಗೆ ಒರೆಸ್ಬೇಕು. ತುಂಬಾ ಕೆಲಸ ಇದೆ ಇವತ್ತು.
ನೋಡಿ, ಇದೆಲ್ಲ ಕ್ಲೀನಿಂಗ್ ಆಯ್ತು ಇವಾಗ. ಸೊ ಇದ್ರ ಜೊತೆ ಕುಸ್ತಿ ಆಡ್ತಾರೆ ನಮ್ಮ ಮನೆಯಲ್ಲಿ ಇರೋ ಹುಡುಗರು. ಎಲ್ಲ ಡೈಲಿ ಹಾಸ್ಬೇಕು, ಫುಲ್ಲು ಗಲೀಜು ಮಾಡಿ ಇಕ್ತಾರೆ. ಇವಾಗ ಈ ರೂಮ್ ಕೆಲಸ ಆಯಿತು, ಆಚೆ ಕೂಡ ಒರೆಸಿದ್ದಾಯಿತು. ನೋಡಿ, ಆಚೆ ಎಲ್ಲ ಕಸ ಗುಡಿಸಿ ಒರೆಸಿದ್ದೀನಿ, ಮಿಷಿನ್ ಬಟ್ಟೆಗೂ ಹಾಕಿದ್ದೀನಿ. ಇವಾಗ ಕಿಚನ್ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆ ಒರೆಸ್ಬಿಡ್ತೀನಿ, ಆಗೋಯ್ತು. ಆಮೇಲೆ ನೂಡಲ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೂಡಲ್ಸ್ ಬೇಕಂತೆ ಚೇತುಗೆ. ಸೊ ಬನ್ನಿ, ಇದೆಲ್ಲ ಪೂರ್ತಿ ಕ್ಲೀನ್ ಮಾಡಿಬಿಡ್ತೀನಿ ಫಸ್ಟು. ನೋಡಿ, ಚೇತನ್ ಮನೆ ಒರೆಸ್ತಾ ಇದ್ದಾನೆ. ನಾನು ಕಸ ಗುಡಿಸ್ಕೊಟ್ಟೆ, ಅವ್ನ ಮನೆ ಒರೆಸ್ತಾವನೆ. ಅಂಜಲಿ ಪಾತ್ರೆ ವಾಶ್ ಮಾಡಿದ್ಲು. ಮತ್ತು ನಾನು ಇದೆಲ್ಲ ಕ್ಲೀನಾಗಿ ಕಿಚನ್ ಎಲ್ಲ ಪೂರ್ತಿ ಕ್ಲೀನಾಗಿ ಆಯಿತು. ನಾನು ಕ್ಲೀನ್ ಮಾಡೋದು, ನೀನು ಗಲೀಜು ಮಾಡ್ತೀಯಾ? ಹಾಂ, ಎತ್ತೋ ಎತ್ತು ಬೇಗ. ನೋಡಿ ಫ್ರೆಂಡ್ಸ್, 10:45 ಆಗ್ತಾ ಬಂತು. ಇವಾಗ ಅಡುಗೆ ಮಾಡ್ಕೋತಾ ಇದ್ದೀನಿ. ಚೇತು ಎಲ್ಲ ಮನೆ ಎಲ್ಲ ಒರೆಸಿದ್ದಾಯಿತು, ಎಲ್ಲ ಕ್ಲೀನಿಂಗ್ ಆಯ್ತು ಇವತ್ತು. ನೋಡ್ಬೋದು, ಕಿಚನ್ ಎಲ್ಲ ಪೂರ್ತಿ ಕ್ಲೀನಿಂಗ್ ಆಯಿತು. ಹಾಗೆ ನೂಡಲ್ಸ್ ಮಾಡ್ಕೊಳ್ಳೋಣ ಅಂಥೇಳಿ ನೋಡಿ ನೂಡಲ್ಸ್ ತಂದಿದ್ದೀನಿ. ನಮ್ಮ ಅಂಗಡಿಯಲ್ಲೇ ಇದೆ ನೂಡಲ್ಸು. ಈ ನೂಡಲ್ಸ್ಗೆ ನಾನೇನೇನು ತೊಗೊಂಡಿದ್ದೀನಿ ಅಂತ ಹೇಳಿದರೆ, ತುರಿದಿರೋಂಥ ಸ್ವಲ್ಪ ಕ್ಯಾರೆಟು, ಒಂದೇ ಒಂದು ಚಿಕ್ಕ ಟೊಮಾಟೊ, ಚಿಲ್ಲಿ ಫ್ಲೇಕ್ಸ್ ಎಲ್ಲ ನಾವು ಪಿಜ್ಜಾ ತೊಗೊಂಡ್ರೆ ಅದ್ರ ಜೊತೆ ಎಲ್ಲ ಪ್ಯಾಕೆಟ್ ಏನು ಬರುತ್ತೋ ಅದೇ ಚಿಲ್ಲಿ ಫ್ಲೇಕ್ಸು, ಆರೋಗ್ಯನ ಎರಡು ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಸಿವೆ ಮತ್ತು ಕಡಲೆ ಬೀಜ. ಒಂದು ದಪ್ಪ ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಷ್ಟು ಎಣ್ಣೆ ಬೇಕಾಗುತ್ತೆ, ಎಣ್ಣೆ ಹೆಚ್ಚು ಹಾಕಬೇಕಾಗತ್ತೆ. ಸೊ ಬನ್ನಿ ಇವಾಗ ಮಾಡ್ಕೊಳ್ಳೋಣ. ಇಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ಇವಾಗ ನೂಡಲ್ಸ್ ಹಾಕ್ಕೊಳ್ಳೋಣ. ಇದರಲ್ಲಿ ನೋಡಿ, ಒಂದು ಡ್ರಾಪ್ಸ್ ಎಣ್ಣೆ ಹಾಕ್ಕೋಬೇಕು. ಆವಾಗ ಏನಾಗುತ್ತೆ ಅಂದರೆ ನೂಡಲ್ಸ್ಗಳು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಸೊ ಈ ರೀತಿ ಹಾಕ್ಕೊಂಡು ಮಾಡ್ಕೊಳ್ಳೋಣ. ಸೊ ನೋಡಿ, ನೂಡಲ್ಸ್ ಎಲ್ಲ ನಂಗೆ ಲಾಂಗ್ ಲಾಂಗ್ ಇದ್ದರೆ ಇಷ್ಟ ಆಗಲ್ಲ. ಸೊ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಕುದೀತಾ ಇರೋ ನೀರಿಗೆ ಹಾಕ್ಕೊಳ್ಳೋಣ. ಜಸ್ಟ್ ಒಂದು 2 ಮಿನಿಟ್ಸ್ ಆದರೆ ಸಾಕು. ಈ ರೀತಿ ಒಂದು 2 ಮಿನಿಟ್ಸ್ ಹಾಕ್ಕೋತೀನಿ. ಕುದ್ರೆ ಆಯಿತು. ಅರ್ಧಂಬರ್ಧ ಕುದಿಸ್ಕೋಬೇಕು ಇದನ್ನು, ಇಲ್ಲಾಂದರೆ ಬೇಗ ಸಾಫ್ಟಾಗಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದನ್ನು ಒಂದು 2 ಮಿನಿಟ್ಸ್ ಸಾಕು, ಅರ್ಧಂಬರ್ಧ ಬೇಯಿಸ್ಕೋತೀನಿ ಫಸ್ಟು. ಇವಾಗ ಇಲ್ಲಿ ಕಡಾಯಲ್ಲಿ ಎಣ್ಣೆ ಹಾಕ್ಕೋತೀನಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ ನಾನು ಇವಾಗ. ನೋಡಿ, ಹಾಗೆ ಹೋಯ್ತು. ಇದನ್ನು ನೀರೆಲ್ಲ ಬಸಿದು ಬಿಡಬೇಕು. ನೀರು ಬಸಿದ್ಬಿಟ್ಟು ತಣ್ಣೀರು ಹಾಕಿ ಫುಲ್ಲು ನೀರನ್ನ ಡ್ರೈ ಮಾಡ್ಕೋಬೇಕು. ನೋಡಿ, ಹಾಗೆ ಹೋಯ್ತು ಇದು. ಇಲ್ಲಿ ಕಡಾಯಿಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ.
ಇಲ್ಲಿ ಮಸಾಲೆಗೆ ಸೊ ನೋಡ್ಬೋದು, ಈ ಥರ ಪಾಸ್ತಾ ಮಸಾಲ ಅಂತ ಸಿಗುತ್ತೆ, ಇಲ್ಲ ನೂಡಲ್ಸ್ ಮಸಾಲ ಅಂತ ಸಿಗುತ್ತೆ. ಸೊ 1.5 ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಮತ್ತು ಅರಿಶಿನ ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡ್ಕೊಂಡು ಹಾಕೋಬೇಕು. ನಾನಿಲ್ಲಿ ನೂಡಲ್ಸ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆಗಬೇಕು. ನೋಡಿ ನೋಡಿ, ಅರ್ಧಂಬರ್ಧ. ಇವಾಗ ಗ್ಯಾಸ್ ಆಫ್ ಮಾಡಿ ಪೂರ್ತಿ ನೀರನ್ನ ಬಸಿತೀನಿ ಇವಾಗ. ಸೊ ನೋಡಿ, ಈ ಥರ ಜಲ್ಡಿ ಸಹಾಯದಿಂದ ಇದು ಮಾಡ್ಕೋಬೋದು, ಇಲ್ಲ ದೊಡ್ಡದು ಜಲ್ಡಿ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೋಬೋದು. ಪೂರ್ತಿಯಾಗಿ ತೆಗಿಬೇಕಾಗುತ್ತೆ ಈ ಥರ. ನೋಡಿ, ಸ್ವಲ್ಪ ತಣ್ಣೀರು ತಗೊಂಡು ಸ್ವಲ್ಪ ಮೇಲೆ ಹಾಕ್ಕೋಬೇಕು, ಇಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ ಇದು. ಹಾಂ, ಸಾಕು. ಎಣ್ಣೆ ಬಿಸಿಯಾಗಿದೆ. ಇವಾಗ ಕಡಲೆ ಬೀಜನೂ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಕಡಲೆ ಮೆಣಸಿನ್ಕಾಯಿ. ಕಡಲೆ ಬೀಜ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು. ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕಿದು, ಸಾಫ್ಟ್ ಆಗೋವರೆಗೂ. ಟೊಮೆಟೊನು ಹಾಕೋತೀನಿ. ಸ್ವಲ್ಪ ಒಂದು 2 ಮಿನಿಟು ಇದು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಮ್ಯಾಶ್ ಆಗಲಿ. ಸ್ವಲ್ಪ ಕ್ಯಾರೆಟ್ ಕೂಡ ಇವಾಗ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಅರಶಿನ ಮತ್ತು ಇದು ಪಾಸ್ತಾ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಸ್ವಲ್ಪ ಅರಶಿನ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕೋ, ಚೆನ್ನಾಗಿರುತ್ತೆ. ಇವಾಗ ಕಡಿಮೆ ಫ್ಲೇಮ್ ಇಟ್ಕೊಂಡು ನೂಡಲ್ಸ್ ಏನಿದೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀರು ಬಸ್ದಿರೋಂಥ ನೂಡಲ್ಸ್ನ ತಗೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾಲ್ಕೈದು ಜನ ತಿನ್ಬೋದು ಇದು ಒಂದು ನೂಡಲ್ಸ್ ಪ್ಯಾಕೆಟಲ್ಲಿ. ನೋಡಿ, ಕಡಿಮೆ ಉರಿಯಲ್ಲಿನೇ ಸ್ವಲ್ಪ ಬಿಸಿ ಆಗಬೇಕು. ನಾನು ಯಾವುದೇ ರೀತಿ ಸಾಸ್ ಆಗಲಿ, ಸೋಯಾ ಸಾಸು, ಟೊಮೆಟೊ ಕೆಚಪ್ ಅದೆಲ್ಲ ಯೂಸ್ ಮಾಡಿಲ್ಲ. ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು. ಇದ್ರ ಮುಂಚೆ ಕೂಡ ಪೂರ್ತಿ ನೂಡಲ್ಸ್ ವಿಡಿಯೋನ ತೋರಿಸಿದ್ದೀನಿ ನಾನು, ಅದನ್ನು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಥರ.
ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು ಉದುರು ಉದುರಾಗಿರುವಂಥ ನೂಡಲ್ಸು. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಸೊ ನೀವು ಇದರಲ್ಲಿ ಇನ್ನೂ ವೆಜಿಟೇಬಲ್ ಎಲ್ಲ ಸೇರಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಆರೋಗ್ಯನ ಮೇಲೆ ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ಈ ಥರ ಹಾಕ್ಕೊಂಡು ತಿನ್ನೋದ್ರಿಂದ. ಸ್ವಲ್ಪ ಕ್ಯಾರೆಟ್. ನೀವು ಹೋಟ್ಲಲ್ಲಿ ನಿಮ್ಗೆ ಹೋದರೆ 40-60 ರೂಪಾಯಿ ಒಂದು ನೂಡಲ್ಸ್, 60-70 ರೂಪಾಯಿ ಇರುತ್ತೆ. ಬಟ್ ಇಷ್ಟು ಚೆನ್ನಾಗಿರೋದಿಲ್ಲ, ಮತ್ತು ಹೊಟ್ಟೆ ತುಂಬ ಕೂಡ ತಿಂದಂಗೆ ಅನಿಸಲ್ಲ. ನೋಡಿ, ಈ ಥರ ಇರಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಾಯಿತು ಅಂಥೇಳಿ, ಸಖತ್ತಾಗಿರುತ್ತೆ. ಸೊ ಈ ರೀತಿ ಮಾಡ್ಕೊಂಡು ತಿನ್ನಿ, ಹೇಗಿರುತ್ತೆ ಅಂಥೇಳಿ ತಪ್ಪದಿರೇ ಕಮೆಂಟ್ ಮಾಡಿ. ಸೊ ಹಾಗೆ ನೂಡಲ್ಸ್ ಮಾಡ್ತಾ ಮಾಡ್ತಾ ಸೊ ಎಲ್ಲ ಪಾತ್ರೆಗಳು ಕೂಡ ವಾಶ್ ಮಾಡಿಬಿಟ್ಟೆ ಇರೋದು. ತಿಂತಾ ಇದ್ದೀವಿ ನೂಡಲ್ಸ್. ಇವನ್ನ ಹೇಳೋದೆಲ್ಲ ನೂಡಲ್ಸ್ ಬರೀ ಜಂಕ್ ಫುಡ್ ತಿನ್ನೋದ್ರಲ್ಲೇ ಇರ್ತಾನೆ. ಬಟ್ ಡೈಲಿ ತಿನ್ನಬೇಡಿ, ಯಾವಾಗ ನಾವು ಒಂದ್ಸರಿ ಈ ಥರ ಮಾಡ್ಕೊಂಡು ತಿನ್ನಿ. ಬೇಡ, ಇವನು ರಾಗಿ ತಿಂದಿದ್ದಾನೆ. ಇವತ್ತಿನ ನೂಡಲ್ಸ್ ರೆಸಿಪಿ ಎಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದು ಸಿಂಪಲ್ ಆಗಿರೋಂಥ ರುಟೀನು ಮತ್ತು ನೂಡಲ್ಸ್ ರೆಸಿಪಿ, ವೆಜ್ ನೂಡಲ್ಸ್ ರೆಸಿಪಿನ ತೋರಿಸಿದ್ದೀನಿ. ಸೊ ನಿಮ್ಗೆ ಏನಾನ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಇವತ್ತಿನ ವ್ಲಾಗ್ನ ಸೊ ಈ ರೀತಿಯಾಗಿತ್ತು. ಸೊ ಬನ್ನಿ ಇವು ನಾಳೆ ಮತ್ತೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗೋಣ ಫ್ರೆಂಡ್ಸ್. ಮತ್ತು ನಾಳೆ ವಿಡಿಯೋನ ಬೇರೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮುಗಿಸ್ತಾ ಇದ್ದೀನಿ. ಸೊ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಸೊ ಇವಾಗ ಟೈಮ್ ಆಗಿದೆ 12 ಗಂಟೆ ಆಗ್ತಾ ಬಂತು. ಇದು ತುಂಬಾ ನಿನ್ನೆ ಇಷ್ಟೊತ್ತಿಗೆ ಅರ್ಧ ನಿದ್ದೆ ಆಗಿಬಿಟ್ಟಿತ್ತು. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಓಕೆನಾ, ಬಾಯ್.